ಆ ಚಿಕ್ಕೋಡಿನಲ್ಲಿ ಬಾಬಾ ಸಾಹೇಬರು ಅವರು ಬದುಕಿದ್ದಾಗ ಇಲ್ಲಿ ಬಂದು ಒಂದು ಕೋರ್ಟ್ ಕೇಸ್ ಮುಂದುವರಿಸ್ತಾರೆ ಆದರೆ ಇಂಥ ಇತಿಹಾಸ ಇರೋ ಜಾಗದಲ್ಲಿ ಇಂಥ ಬೆಳೀತಿರೋ ಜಾಗದಲ್ಲಿ ಭಾಳ ದುಃಖಕರವಾದ ವಿಚಾರ ಏನಂದರೆ ಇಲ್ಲಿ ರಾಮನಗರ ಅಂತ ಸಿಟಿ ಒಳಗೆ ಇರೋ ಜಾಗದಲ್ಲಿ ಎಂಬತ್ತೇಳು ಕುಟುಂಬದವರು ಸುಡುಗಾಡಿಸಿದ್ರು ಮತ್ತು ಐವತ್ತೇಳು ಕುಟುಂಬದವರು ದುರ್ಗಾ ಮುರುಗಿ ಇವರೆಲ್ಲ ಇನ್ನೂ ಕಡು ಕಡು ಬಡತನದಲ್ಲಿ ಅಲೆಮಾರಿಗಳು ಗುಡಿಸಲು ಬದುಕ್ತಾ ಇದ್ದಾರೆ ಈ ಇದನ್ನು ನಮ್ಮ ಸಾಂಸ್ಕೃತಿಕ ಪ್ರಪಂಚ ಎತ್ತಿ ಹಿಡಿಯೋದೇ ನಮ್ಮ ಅಲೆಮಾರಿ ಸಮುದಾಯಗಳು ಆದರೆ ಈ ಸರ್ಕಾರಗಳು ಇಲ್ಲೂ ಕೂಡ ನಾನು ಮಾತಾಡಕ್ಕೆ ನೋಡಿ ಗಣೇಶ್ ಹುಕ್ಕೇರಿ ಅವ್ರ ಕಡೆಯವ್ರು ಮಾತಾಡ್ತಾಯಿದ್ದೆ ಇವರು ಕಾಂಗ್ರೆಸ್ ರಾಜಕಾರಣಿ ಇವ್ರು ಯಾಕೆ ಈ ಸಮುದಾಯಗಳನ್ನ ಅನ್ಟಚಬಲ್ ಆಗಿಲ್ಲದೇ ಇದ್ರು ಅನ್ಸಿಯಬಲ್ ಅನ್ನೋಬಲ್ ಅವರನ್ನು ಕಾಣಿಸ್ತಾ ಇಲ್ಲ ಅವ್ರಿಗೆ ನೋಡ್ತಾ ಇಲ್ಲ ಇವಾಗ ಯಾಕೆ ಅವರಿಗೆ ಮನೆಗಳು ಕೊಡ್ತಾ ಇಲ್ಲ ಯಾಕೆ ಇವರಿಗೆ ಒಂದು ಹಕ್ಕುಪತ್ರ ಕೊಡ್ತಾ ಇಲ್ಲ ಯಾಕೆ ಇವತ್ತಿನ ದಿನ ಈ ಸಮುದಾಯಗಳು ಈ ಅಲೆಮಾರಿ ಸಮುದಾಯಗಳು ಮೂವತ್ತೈದು ನಲವತ್ತು ವರ್ಷಗಳಿಂದ ಜೋಪಡಿಗಳಲ್ಲಿ ಬದುಕಿ ಅವ್ರು ಗುಳಿಸ್ದಲ್ಲಿ ಬದುಕಿ ಒಂದು ಲೈಟ್ ಬಲ್ಬ್ ಇಲ್ಲ ಒಂದು ನೀರಿಲ್ಲ ಒಂದು ಬೇಸಿಕ್ ಫೆಸಿಲಿಟೀಸ್ ಇಲ್ಲ ದೊಡ್ಡದಾಗಿ ಬೇರೆ ಬೇರೆ ಆ ಬಗ್ಗೆ ಮಾತಾಡುತ್ತೆ ಈ ಸರ್ಕಾರ ಆ ಹಿಂದೆ ಅಲ್ಪಸಂಖ್ಯಾತರು ಹಿಂದುಳಿದ ದಲಿತರಲ್ಲೂ ಎಲ್ಲ ಕಡೆ ಅಲೆಮಾರಿಗಳಿದ್ದಾರೆ ಆದರೆ ಅಲೆಮಾರಿಗಳಿಗೆ ಈ ಬಜೆಟ್ನಲ್ಲಿ ಒಂದು ರೂಪಾಯಿ ಕೊಟ್ಟಿಲ್ಲ ಅಂತ ನಾನು ಕೇಳ್ಪಟ್ಟಿದ್ದೀನಿ ಒಂದು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ಒಂದು ರೂಪಾಯಿ ಕೊಟ್ಟಿಲ್ಲ ಅಲೆಮಾರಿಗಳು ಕೊಡೋದು ಬಿಟ್ಟು ಹನುಮಾನ್ ಜನ್ಮಭೂಮಿ ಅಂಜನಾದ್ರಿ ಬೆಟ್ಟಕ್ಕೆ ನೂರು ಕೋಟಿ ಕೊಡ್ತಾರಲ್ಲ ಈ ಸರ್ಕಾರ ಏನು ಏನಿವ್ರ ಪ್ರಯಾರಿಟಿ ಮತ್ತು ಅಹಿಂದ ಅಂತ ಹೇಳೋ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಬಹುದ ಕೊಟ್ಟಿದ್ದಾರೆ ಈ ಜನ ಆದರೆ ಈ ಒಂದು ಸರ್ಕಾರ ಎಲ್ಲೋ ಒಂದು ಕಡೆ ಜಾತಿ ಜನಗಣತಿ ಬಿಡುಗಡೆ ಮಾಡ್ತಾ ಇಲ್ಲ ಬದುಕ್ತಾ ಇರೋ ಜೋಪಡಿಗಳಲ್ಲಿ ಗುಡಿಸ್ನಲ್ಲಿ ಅದು ಕೃಷಿಕರ ಸಮುದಾಯಗಳಲ್ಲ ಯಾರು ಬದುಕ್ತಾ ಇದ್ದಾರೆ ಅಂದರೆ ದಲಿತರ ಆದಿವಾಸಿಗಳು ಅಲೆಮಾರಿಗಳು ಜೋಪಡಿ ಗುಡ್ಸ್ನಲ್ಲಿ ಕಡು ಬಡತನ ಬದುಕ್ತಾ ಇದ್ದಾರೆ ಆದರೆ ಜನಗಣತಿ ಬಿಡುಗಡೆ ಮಾಡದೆ ಎಲ್ಲೋ ಒಂದು ಕಡೆ ಕೃಷಿಕರ ಸಮುದಾಯಗಳು ಲಿಂಗಾಯತ ವಕಲಿಗರ ಅವರ ಒಂದು ರೀತಿಯಲ್ಲಿ ಅವರ ಒಂದು ಬೇಡಿಕೆ ತಕ್ಕಂತೆ ಕುಣಿತಾ ಇರೋ ಸಿದ್ದರಾಮಯ್ಯನವರು ನಿಜ್ವಾಗ್ಲೂ ಅಹಿಂದ ರಾಜ ರಾಜಕಾರಣಿಗಳಲ್ಲ ಅವರೆಲ್ಲೋ ಒಂದು ಕಡೆ ಒಂದು ವರ್ಷದಿಂದ ಸೋಮಾರಿ ಸಿದ್ಧವಾಗಿ ಅವ್ರು ಕೆಲಸ ಮಾಡಿದೆ ಅವರು ಬರೀ ತ್ಯಾಪೆ ಹಚ್ಚೋ ಐದು ಸ್ಕೀಮ್ಗಳು ಅದರಲ್ಲೂ ಹನ್ನೊಂದು ಸಾವಿರ ಕೋಟಿ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ದಲಿತರ ಆದಿವಾಸಿ ಹಣ ತೊಗೊಂಡು ಅವ್ರು ಮಾಡ್ತಾ ಇದ್ದಾರೆ ಇದು ಬಹಳ ದುಃಖ ಆಗುತ್ತೆ ಮತ್ತೆ ಮುಖ್ಯವಾಗಿ ಸಿದ್ದರಾಮಯ್ಯ ನಿಜವಾಗ್ಲೂ ಬ್ರಾಹ್ಮಣ್ಯ ರಾಜಕಾರಣಿ ಅಲ್ಲ ಅಂದರೆ ಯಾಕೆ ಹಾಲು ಮತದ ಕುರು ಎಷ್ಟಿಗೆ ಸೇರ್ಸೋಕೆ ಹೋಗಿದ್ದಾರೆ ಶಿಫಾರಸು ಮಾಡಿದ್ದಾರೆ ಯಾಕೆ ಒಂದು ವರ್ಷದಲ್ಲಿ ನೀನು ಇಡಿಯವರು ನಮ್ಮ ಶೋಷಿತ ಪರವಾಗಿ ಭೂ ಸುಧಾರಣೆ ಮಾಡಿದ್ದೀರಾ ದೊಡ್ಡ ಮಟ್ಟ ಶ್ರೀ ಸಿದ್ದರಾಮಯ್ಯವ್ರು ಹೇಳ್ತಾರೆ ಬಿ ಜೆ ಪಿ ಮೀಸಲಾತಿ ವಿರೋಧಿಗಳಂತ ಬಿ ಜೆ ಪಿ ಎಷ್ಟು ಮಟ್ಟಿಗೆ ಮೀಸಲಾತಿ ಬಗ್ಗೆ ಜ್ಞಾನ ಇದೆ ಅದು ಬೇರೆ ಪ್ರಶ್ನೆ ಆದರೆ ಸಿದ್ದರಾಮಯ್ಯವರು ಒಂದು ವರ್ಷದಲ್ಲಿ ಅಥವಾ ಆರು ವರ್ಷಗಳಿಗೆ ಯಾವ ದೊಡ್ಡ ಮಟ್ಟದ ಮೀಸಲಾತಿ ಯೋಜನೆ ಮಾಡಿದ್ದಾರೆ ನಮ್ಮ ಅಲೆಮಾರಿಗಳಿಗೆ ನಮ್ಮ ದಲಿತರಿಗೆ ನಮ್ಮ ಆದಿವಾಸಿಗಳಿಗೆ ಸೊ ಈ ನಿಟ್ಟಿನಲ್ಲಿ ನನಗೆ ಎಲ್ಲೋ ಒಂದು ಕಡೆ ಅಲೆಮಾರಿಗಳು ನಿರ್ಲಕ್ಷ್ಯ ಆಗ್ತಾಯಿದೆ ಅಲೆಮಾರಿಗಳಿಗೆ ಅವ್ರ ಜೋಪಡಿಯಲ್ಲಿ ಬದುಕ್ತಾ ಇದ್ದಾರೆ ಅವರಿಗೆ ಕಡು ಬಡತನ ಬದುಕ್ತಾ ಇದ್ದಾರೆ ಈ ಅಭಿವೃದ್ಧಿ ಈ ಒಂದು ಅತ್ಯುತ್ತಮ ಬೆಳೀತಾ ಇರೋ ಭಾರತ ಕರ್ನಾಟಕದ ವಿಚಾರದಲ್ಲಿ ಈ ಸಮುದಾಯಗಳ ನಿರ್ಲಕ್ಷ್ಯ ಇದೆ ನಮ್ಮ ಒತ್ತಾಯ ಏನು ಅಂದರೆ ಈ ಒಂದು ಎಂಬತ್ತೆರಡು ಕುಟುಂಬ ಸುಡುಗಾಡಿಸಿದ್ರು ಮತ್ತು ಈ ಒಂದು ಐವತ್ತೇಳು ಕುಟುಂಬ ದುರ್ಮ ದುರ್ಗಾಮುರ್ಗಿ ಆ ಸಮುದಾಯದ ಸದಸ್ಯರು ಇಲ್ಲಿ ಬಂದಿದ್ದಾರೆ ರಾಮನಗರ ಚಿಕ್ಕೋಡಿ ಜಿಲ್ಲೆ ಒಳ ಚಿಕ್ಕೋಡಿ ಊರು ಒಳಗಡೆನೇ ಬದುಕ್ತಾ ಇರೋರಿಗೆ ಹಕ್ಕುಪತ್ರ ಮಾಡಬೇಕು ಅವ್ರ ಮನೆಗಳು ಕಟ್ಸಿಕೊಡ್ಬೇಕು ಅವ್ರ ಮಕ್ಕಳು ಮೊಮ್ಮಕ್ಕಳಿಗೆ ಒಂದು ಉತ್ತಮವಾದ ಶಿಕ್ಷಣ ಕೊಟ್ಟು ಅವ್ರಿಗೂ ಕೂಡ ಸರಿಸಮಾನದ ನಾಗರಿಕರಾಗಿ ಬೆಳೆಯೋಕ್ಕೆ ಒಂದು ಅವಕಾಶ ಸಿಗಬೇಕು ಬರೀ ಆಳುವ ವರ್ಗ ಅಷ್ಟೇ ಅಲ್ಲ ನಿಮ್ಮ ರಾಜಕಾರಣಿಗಳು ಶ್ರೀಮಂತರ ಮಕ್ಕಳು ಚಿಕ್ಕೋಡಿನಲ್ಲಿ ಶ್ರೀಮಂತರ ಮಕ್ಕಳಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ ಅವ್ರ ಕೊಡುಗೆ ಏನಿದೆ ಅವ್ರ ಕೊಡುಗೆ ಎಂ ಪಿ ಕ್ಷೇತ್ರದ ಕೊಡುಗೆ ಏನೂ ಇಲ್ಲದೇ ಇದ್ದರೂ ಅವ್ರಿಗೆಲ್ಲ ಕೊಡ್ತೀರಾ ಆದರೆ ಈ ಸಮುದಾಯಗಳ ಮಕ್ಕಳಿಗೆ ಏನು ಬೆಲೆ ಇಲ್ಲವಾ ಈ ಸಮುದಾಯದ ಮಕ್ಕಳು ಒಳ್ಳೆಯ ಶಿಕ್ಷಣ ಸಿಗಬಾರ್ದಾ ಇದು ಎಲ್ಲೋ ಒಂದು ಕಡೆ ಮಿಸ್ ಪ್ರಯಾರಿಟೀಸು ಬರೀ ಆಳುವ ವರ್ಗದ ಪರ್ಗ ಸರ್ಕಾರ ಇದು ನಮಗೆ ಭಾಳ ದುಃಖ ಆಗುತ್ತೆ ನಮಗೆ ಪರಿವರ್ತನೆ ಬೇಕು ಅಂತ ಹೇಳಿ ಖಂಡಿತ ಗಣೇಶ್ ಹುಕ್ಕೇರಿ ಹತ್ರ ನಮ್ಮ ದಲಿತರು ಆ ಅಲೆಮಾರಿಗಳು ಎಲ್ಲರೂ ಹೋಗಿ ಆರಾರು ಏಳು ಏಳು ಸಲ ಮಾತಾಡಿದ್ದಾರೆ ಅವರೆಲ್ಲ ನಾನು ನಾನು ಇವಾಗ ಕಾಂಟ್ಯಾಕ್ಟ್ ಮಾಡಿದ್ದೀನಿ ಅವ್ರು ಬೆಂಗಳೂರಲ್ಲಿ ಅವ್ರ ಫೋನು ಡಿಸ್ಕನೆಕ್ಟ್ ಆಗಿದೆ ನಾನು ಕೂಡ ಅವ್ರನ್ನ ಭೇಟಿ ಮಾಡಿ ನಿಮ್ಮ ಸರ್ಕಾರನೇ ಇದೆ ನೂರ ಮೂವತ್ತು ਸਰ ਸੀਟ ਕੋਟਿਦੇ ਇਹ ਕਰਨਾਟਕ ਜਨਤੇ ಕರ್ನಾಟಕ ಜನತೆ ಕೊಟ್ಟಾಗ ನೂರ ಮೂವತ್ತಾರು ಸೀಟ್ ಅಂದರೆ ಆ ಹಿಂದೆ ಪರವಾಗಿ ಕೆಲಸ ಮಾಡಕ್ಕೆ ಕೊಟ್ಟಿದ್ದಾರೆ ಹೊರ್ತು ನೀವು ಬರೀ ನಿಮ್ಮ ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ನೀವು ನೀವು ನಿಮ್ಮ ಬರೀ ಶ್ರೀಮಂತರ ಪರ ಬ್ಯಾಟ್ ಮಾಡಿಕೊಂಡು ಆಮೇಲೆ ಕೇಂದ್ರ ಸರ್ಕಾರ ಮುಂದೆ ಕೆಲ್ಸಕ್ಕೆ ಬಾರದು ಹೋರಾಟ ಮಾಡಿಕೊಂಡು ಇರೋದರಿಂದ ನಮಗೆ ಸರಿ ಹೋಗಲ್ಲ ಸಾಕಷ್ಟು ಸಮರ್ಥನೆ ಖಂಡಿತ ಸಮರ್ಥನೆ ಮಾಡಿದೆ ಆಸ್ತಿ ಮರು ಹಂಚಿಕೆ ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಆರ್ಥಿಕ ನ್ಯಾಯ ಅನ್ನೋದಿದೆ ಆರ್ತಿ ಆಸ್ತಿ ಮರು ಹಂಚಿಕೆ ನಮ್ಗೆ ಅಗತ್ಯ ಇದೆ ಪಿತ್ರಾತಿಯ ಪಿತ್ರಾಚಿತ ತೆರಿಗೆ ಹಾಕಬೇಕು ಇವತ್ತಿನ ದಿನ ಒಬ್ಬ ಕಾಂಗ್ರೆಸ್ ಸದಸ್ಯನ ಹತ್ರ ಅರವತ್ತು ಕೋಟಿ ಒಬ್ಬ ಕಾಂಗ್ರೆಸ್ ಎಮ್ ಎಲ್ ಎ ಸಾಧಾರಣ ಕಾಂಗ್ರೆಸ್ ಎಮ್ ಎಲ್ ಎ ಸಾಧಾರಣ ಬಿ ಜೆ ಪಿ ಎಮ್ ಎಲ್ ಎತ್ತ ಹದಿನೇಳು ಕೋಟಿ ಸಾಧಾರಣ ಜೆ ಡಿ ಎಸ್ ಎಮ್ ಎಲ್ ಎ ಇಪ್ಪತ್ತ್ಮೂರು ಕೋಟಿ ಇವ್ರ ಹತ್ರ ಇಷ್ಟೊಂದು ದುಡ್ಡಿರುವಾಗ ಇವ್ರು ಮರು ಹಂಚಿಕೆ ಮಾಡೋಲ್ಲ ಇವ್ರಿಗೆ ಮರು ಹಂಚಿಕೆ ಮಾಡಿಸ್ಬೇಕು ಜನರಿಗೆ ಒಂದು ಭೂಮಿ ಮೇಲೆ ಅವರ ಐಷಾರಾಮಿ ಗಾಡಿಗಳ ಮೇಲೆ ಅವ್ರ ಪಿತ್ರಾರ್ಜಿತ ಆಸ್ತಿ ಮೇಲೆ ತೆರಿಗೆ ಹೆಚ್ಚು ಮಾಡಿ ಅದನ್ನು ಸ ನಮ್ಮ ಅಲೆಮಾರಿ ಸಮುದಾಯಗಳು ನಮ್ಮ ದಲಿತ ಸಮುದಾಯಗಳು ನಮ್ಮ ಆದಿವಾಸಿ ಸಮುದಾಯಗಳು ಯಾರ್ಯಾರು ಕಡುಬಡತನ ಬದುಕ್ತಾ ಇದ್ದಾರೆ ಅವರಿಗೆ ಮರು ಹಂಚಿಕೆ ಮಾಡಲೇಬೇಕು ಭೂ ಸುಧಾರಣೆಯೂ ಆಗಬೇಕು ದೊಡ್ಡ ಮಟ್ಟದ ಬದಲಾವಣೆ ಆಗಬೇಕು ಇದು ಸಂವಿಧಾನದ ಇದೆ ಇದನ್ನು ನೆಗ್ಲೆಕ್ಟ್ ಮಾಡೋರು ಇದನ್ನು ವಿ ವಿರೋಧ ಮಾಡೋರು ನಿಜವಾದ ಸಂವಿಧಾನದ ಪೀಠಿಕೆ ವಿರುದ್ಧ ಇದ್ದಾರೆ ನಾವೆಲ್ಲರೂ ಆರ್ಥಿಕ ಮರುಹಂಚಿಕೆ ಬಗ್ಗೆ ಪರ ಇದ್ದೀವಿ ಅಲ್ಲಿ ನಾನು ಕುಟುಂಬಸ್ಥರಿಗೆ ಹೇಳಿದ್ದೀನಿ ನಾವೆಲ್ಲರೂ ಸೇರಿ ಹೋರಾಟ ಮಾಡಬೇಕು ನಿಮಗೆ ಕಷ್ಟ ಆಗಿದೆ ಅನ್ನೋ ಕಾರಣಕ್ಕೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಕಷ್ಟ ಆಗಬಾರ್ದು ನೀವೆಲ್ಲರೂ ಸೇರಿ ಗಣೇಶ್ ಹುಕ್ಕಿಯರವ್ರು ಏಳು ಐದಾರು ಸಲ ಹೋಗಿದಾರಂತೆ ಅವರು ನೆಗ್ಲೆಕ್ಟ್ ಮಾಡಿದ್ದಾರೆ ಆದರೂ ಅವ್ರು ಗೆದ್ದಿದ್ದಾರೆ ಅವ್ರು ಮಾಡಲಿ ಇವಾಗ ಸರ್ಕಾರ ಅವ್ರ ಹತ್ರ ಇದೆ ದೊಡ್ಡ ಮಟ್ಟಕ್ಕಿದೆ ಈ ಚಿಕ್ಕೋಡಿ ಸಿಟಿನಲ್ಲೇ ಇದೆ ಎಲ್ಲೋ ದೂರದಲ್ಲಿ ಇದ್ದರೆ ನಾವು ಅವಾಗ ಏನೋ ಒಂದು ನೋಡಿಲ್ಲ ಅಂತ ಹೇಳ್ಬೋದು ಸಿಟಿ ಒಳಗೆ ರಾಮನಗರ ಆಶ್ರಯ ನಗರ ಅಂತ ಇರೋ ಕಡೆಯೂ ಗುಡ್ಸ್ತಾ ಇರೋದ್ರಲ್ಲಿ ನಮಗೆ ಕಾಣ್ತಾ ಇಲ್ಲ ಅಂದರೆ

ಹೂಲು ಕಟ್ ಮಾಡಿ ವಿಗ್ಗು ಯೂಸ್ ಮಾಡ್ತಾ ಇದ್ದಾರೆ ಮತ್ತು ಸ್ಕ್ರ್ಯಾಪ್ ಮಟಲ್ ಮಾಡ್ತಾರೆ ಅವ್ರು ಬದುಕೇ ಭಾಳ ಕಷ್ಟ ಮತ್ತು ಅವ್ರಿಗೆ ಒಂದು ನೀರಿನ ಫೆಸಿಲಿಟಿ ಇಲ್ಲ ನಮಗೆ ಒಂದು ನೀರು ನಿಂತು ಹೋದರೆ ಒಂದು ದಿನ ಅಥವಾ ಅರ್ಧ ದಿನ ಎಷ್ಟು ಕಷ್ಟ ಆಗುತ್ತೆ ಅವ್ರು ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷ ಅವ್ರು ನೀರಿಲ್ಲೇ ಬದುಕ್ತಾರೆ ಕರೆಂಟ್ ಇಲ್ಲದೆ ಬದುಕ್ತಾರೆ ಸೋಲಾರ್ ಪವರ್ ಯೂಸ್ ಮಾಡ್ತಾರೆ ಆ ಜೋಪಡಿಗಳೆಲ್ಲ ಅಷ್ಟು ಕಷ್ಟ ಇದ್ದರೂ ಕೂಡ ಈ ಸರ್ಕಾರ ಈ ಆಳುವ ಸರ್ಕಾರಕ್ಕೆ ನೆಗ್ಲೆಕ್ಟ್ ಇದೆಯಲ್ಲ ರಾಜಕಾರಣಿಗಳು ಏನೋ ಮಾಡಬೇಕು ನ್ಯಾಯ ಸಿಗೋವರೆಗೂ ನ್ಯಾಯ ಸಿಗೋವರೆಗೂ ನಾವು ಫಾಲೋಅಪ್ ಮಾಡಿ ಅದನ್ನು ಹೋರಾಟಕ್ಕೆ ಚೇತರಿಸ್ಕೊಳ್ತೀವಿ ಅದನ್ನು ಹೋರಾಟ ಮಾಡೋಕ್ಕೆ ರೆಡಿ ಆಡ್ಕೊಂತೀವಿ ನಾವು ಅದನ್ನ ಮುಂದುವರಿಸ್ತೀವಿ ಇದಕ್ಕೆ ನಮ್ಮ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ